ಎಲ್ರಿಗೂ ನಮಸ್ಕಾರ. ಗಂಡು ಮಕ್ಕಳು ಮನೆಯಿಂದ ಹೊರಗೆ ಹೋಗಿ ದುಡಿದ್ರೆ ಮನೆಯಲ್ಲಿರುವಂತಹ ಹೆಣ್ಣು ಮಗಳು ತನ್ನ ಸೇವಿಂಗ್ಸ್ ಮಾಡುವ ಮೂಲಕ, ಗಂಡನಿಂದ ಪಾಕೆಟ್ ಮನಿಗಳನ್ನು ಪಡೆಯುವ ಮೂಲಕ ಅಥವಾ ಕೆಲಸಕ್ಕೆ ಹೋಗಿ ಕೆಲವು ಹಣಗಳನ್ನು ಸಂಗ್ರಹಿಸುವ ಮೂಲಕ, ಕೂಲಿ ಕಾರ್ಮಿಕರಾಗಿರ್ಬೋದು ಅಥವಾ ವೆಲ್ ಸೆಟಲ್ ಆಗಿರುವಂತಹ ಮಹಿಳೆಯರಾಗಿರ್ಬೋದು, ಸ್ವಲ್ಪ ಸೇವಿಂಗ್ಸ್ ಅಂತ ಹೇಳುವಂತದ್ದನ್ನು ಮಾಡ್ತಾರೆ. ಈ ಸೇವಿಂಗ್ಸ್ ಆದ ಹಣವನ್ನು ಎಲ್ಲಿಡ್ತಾರೆ? ಕೆಲವರು ಅಕ್ಕಿ ಡಬ್ಬದಲ್ಲಿ ಹಾಕಿಡುವಂತದ್ದು, ಕೆಲವು ಕೆಳಗಿಡುವಂತದ್ದು, ಹೀಗೆ ಯಾರಿಗೂ ಕಾಣಬಾರ್ದು ಅಂತ ಹೇಳಿ ಅಡಗಿಸಿಡುವಂತದ್ದು ಹೆಣ್ಣು ಮಕ್ಕಳಿಂದ ಕಲಿಬೇಕು. ಹಣವನ್ನು ಅಡಗಿಸಿಡ್ತಾರೆ ಹೇಳುವಕ್ಕಿಂತ ತಮ್ಮ ಕಷ್ಟ ಕಾಲಕ್ಕೆ ನಮ್ಮ ಕುಟುಂಬಕ್ಕೆ ಸಹಾಯ ಬರ್ತದೆ ಅಂತ ಹೇಳಿ ಅವರು ಸೇವಿಂಗ್ಸ್ ಮಾಡ್ತಾ ಇರ್ತಾರೆ. ಹಾಗಾಗಿ ನಾವು ನಮ್ಮಲ್ಲಿ ಏನಾದ್ರೂ ಹಣ ಬೇಕು ಅಂತ ಅನ್ಸಿದಾಗ ತಂದೆಗಿಂತ ಹೆಚ್ಚಾಗಿ ತಾಯಂದಿರ ಹತ್ರ ಹೋಗಿ ಕೇಳ್ತೇವೆ. ಆಗ ತಾಯಂದಿರು ಕೊಡುವಂತ ಹಣ ಅವರು ಸೇವಿಂಗ್ ಮಾಡಿರುವಂತಾನೆ ಹಣ. ನಾವ್ ಯಾಕೆ ಇವತ್ತು ಹೆಣ್ಣು ಮಕ್ಕಳ ಸೇವಿಂಗ್ಸ್ ಬಗ್ಗೆ ಮಾತಾಡ್ತಿದ್ದೇವೆ ಹೇಳಿದ್ರೆ, ನಾನ್ ನಿಮಗೆ ಇವತ್ತು ಮಹಿಳಾ ಸನ್ಮಾನ್ ಯೋಜನೆಯ ಬಗ್ಗೆ ಮಾತಾಡ್ತಾ ಇದ್ದೇನೆ. ಇದು ಕೇಂದ್ರ ಸರ್ಕಾರದ ಯೋಜನೆ ಆಗಿದ್ದು ಪ್ರತಿ ಅಂಚೆ ಇಲಾಖೆಯಲ್ಲಿ ಈ ಯೋಜನೆಗಳನ್ನು ಮಾಡ್ತಾ ಇದ್ದಾರೆ. ಹಣಕಾಸಿನ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಈ ಯೋಜನೆಯನ್ನು ಬೆಳಕಿಗೆ ತಂದಂತವರು. ಇದು ಎಷ್ಟು ಉಪಕಾರಿ, ನಮ್ಮೆಲ್ಲರ ಸೇವಿಂಗ್ಸ್ ಗಳನ್ನು ನಾವು ಹೇಗೆ ತೆಗೆದಿಡಬಹುದು ಅಂತ ಹೇಳಿ ನಾವು ಈ ವಿಡಿಯೋದಲ್ಲಿ ನೋಡೋಣ.
ಮಹಿಳೆಯರು ಉಳಿತಾಯ ಮಾಡಲು ಉತ್ತಮ ಅವಕಾಶ. ಏಪ್ರಿಲ್ ಒಂದರಿಂದ ಮಹಿಳಾ ಸನ್ಮಾನ್ ಉಳಿತಾಯ ಪತ್ರ ಲಭ್ಯವಾಗಲಿದೆ. ಮಹಿಳೆಯರು, ಹೆಣ್ಣು ಮಕ್ಕಳು ಎರಡು ಲಕ್ಷ ರೂಪಾಯಿ ಹೂಡಿಕೆ ಮಾಡಬಹುದು. ವಾರ್ಷಿಕ ಶೇಕಡ ಏಳು ಪಾಯಿಂಟ್ ಐದರಷ್ಟು ಬಡ್ಡಿ ಲಭ್ಯ.
ಸೇವಿಂಗ್ಸ್ ಮಾಡಿರುವ ಹಣವನ್ನು ಮನೆಯಲ್ಲಿಟ್ರೆ ಖಂಡಿತವಾಗಿ ನಮಗೆ ಬಡ್ಡಿ ಬರುವುದಿಲ್ಲ. ಆದ್ರೆ ನಾವ್ ಈ ಹಣವನ್ನು ಎರಡು ವರ್ಷ, ಮಹಿಳಾ ಸನ್ಮಾನ್ ಯೋಜನೆ ಹೇಳುವಂತದ್ದು ಎರಡು ವರ್ಷದ ಯೋಜನೆ. ಈ ಯೋಜನೆಯ ಅಡಿಯಲ್ಲಿ ನಾವು ಹಣವನ್ನು ಇಟ್ಟಾಗ ನಮಗೆ ಬಡ್ಡಿಯ ಜೊತೆ ಚಕ್ರ ಬಡ್ಡಿಯು ಕೂಡ ಬೀಳ್ತದೆ. ಪ್ರತಿಯೊಂದು ಮಹಿಳೆಯು ಎರಡು ಲಕ್ಷದ ಮ್ಯಾಕ್ಸಿಮಮ್, ಮಿನಿಮಮ್ ಹೇಳಿದ್ರೆ ಒಂದು ಸಾವಿರದ ಹಣವನ್ನು ಇಡಬಹುದು. ಈ ಯೋಜನೆಯ ಪ್ರಕಾರ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಬಡ್ಡಿಗಳು ಮಹಿಳೆಯರಿಗೆ ಸಿಗ್ತದೆ. ಕೆಲವು ಮಹಿಳೆಯರು ಹೇಳ್ಬೋದು, ನಾವು ಆರ್ ಡಿ ಕಟ್ತಿದ್ದೇವೆ, ನಾವು ಎಫ್ ಡಿ ಇಡ್ತೇವೆ ಅಂತ. ಆರ್ ಡಿ ಎಫ್ ಡಿ ಅಲ್ಲೆಲ್ಲ ನಿಮಗೆ ತ್ರೀ ಪರ್ಸೆಂಟ್ ಫೋರ್ ಪರ್ಸೆಂಟ್ ಬಡ್ಡಿ ಸಿಗುವಂತದ್ದು. ಅಥವಾ ಇನ್ನು ಕೆಲವರು ಹೇಳ್ಬೋದು, ನಾವು ಹೊರಗಡೆ ಬಡ್ಡಿ ಕೊಡ್ತೇವೆ, ಎಕ್ಸ್ಟ್ರಾ ಬಡ್ಡಿಗೆ ನಮಗೆ ಹಣ ಸಿಗ್ತದೆ ಅಂತ. ಅದ್ ಆ ತರ ಹಣ ಕೊಡುವಂತಹ ಮಹಿಳೆಯರಿಗೆ ಒಂದು ಗಮನಕ್ಕೆ, ನಮ್ಮ ಹಣಕ್ಕೆ ಯಾವುದೇ ರೀತಿಯ ಆಧಾರಗಳಿರುವುದಿಲ್ಲ ಮತ್ತೆ ಗ್ಯಾರಂಟಿ ಇರೋದಿಲ್ಲ. ಆದ್ರೆ ಇದು ಕೇಂದ್ರ ಸರ್ಕಾರದ ಯೋಜನೆ ಆದ ಕಾರಣ ಖಂಡಿತವಾಗಿಯೂ ನಮ್ಮ ಈ ಹಣಕ್ಕೆ ಗ್ಯಾರಂಟಿ ಇದೆ. ನಮಗೆ ಖಂಡಿತವಾಗಿಯೂ ಹಣ ರಿಟರ್ನ್ ಸಿಗ್ತದೆ. ರಿಟರ್ನ್ ಸಿಗುವಾಗ ಚಕ್ರ ಬಡ್ಡಿಯಾಗಿ ಸಿಗ್ತದೆ. ಹದಿನೆಂಟು ವರ್ಷದ ಮೇಲ್ನವರು ಆದ್ರೆ ಅವರ ಹೆಸರಲ್ಲೇ ಇಡಬಹುದು. ಇನ್ನು ಹದಿನೆಂಟು ವರ್ಷದ ಒಳಗಿನವರು ನೀವಾಗಿದ್ರೆ ತಂದೆ ತಾಯಿಯವರ ಸಹಿಯ ಮೂಲಕ ನಿಮ್ಮ ಹೆಸರಲ್ಲಿ ನೀವು ಹಣವನ್ನು ಇಟ್ಕೊಳ್ಬಹುದು. ಇನ್ನು ಆ ಹಣ ನಮಗೆ ಅಕಸ್ಮಾತ್ ಏನಾದ್ರೂ ಆದ್ರೆ ಆ ಹಣ ಏನಾಗ್ತದೆ ಅಂತ, ನಮಗೆ ಹಣ ಇಟ್ಟವರಿಗೆ ಏನಾದ್ರೂ ಅಕಸ್ಮಾತ್ ಏನಾದ್ರೂ ಆಗಿದ್ರೆ ಅಲ್ಲಿ ನೀವು ನಾಮಿನಿ ಅಂತ ಯಾರಿಗೆ ಬರ್ದಿರ್ತೀರಿ ಆ ಹಣ ಅವರಿಗೆ ಸೇರ್ತದೆ. Is the minimum period ಅಲ್ಲಿ ನಮಗೆ ಏನಾದ್ರೂ ಆಕ್ಸಿಡೆಂಟ್ ಅಥವಾ ಅಕಸ್ಮಾತ್ ನಮಗೆ ಹಣ ಆ ಹಣದ ನೆಸಸರಿ ಇದೆ ಅಂತ ಹೇಳಿದಾದ್ರೆ ನಿಮಗೆ ಅದರ ಸ್ವಲ್ಪ ಮೊತ್ತವನ್ನು ನಿಮ್ಮ ಕೈಗೆ ಕೊಡ್ತಾರೆ. ಈ ರೀತಿಯಲ್ಲಿ ಇಂತಹ ಯೋಜನೆಗಳು ಕೇಂದ್ರ ಸರ್ಕಾರದಿಂದ ನಮ್ಮ ಹೆಣ್ಣು ಮಕ್ಕಳ ಮನೆ ಮನೆಗೆ ಬಂದಿದೆ. ಇದರ ಕೊನೆಯ ದಿನಾಂಕ ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಂದು. ಹಾಗಾಗಿ ಈ ವಿಡಿಯೋಗಳನ್ನು ನೋಡ್ತಿರುವಂತಹ ಪ್ರತಿಯೊಂದು ಮಹಿಳೆಯರು ನಿಮ್ಮಲ್ಲಿ ಎಷ್ಟಿದೆ ಅಷ್ಟು ಹಣವನ್ನು, ಅಂದ್ರೆ ಎರಡು ಲಕ್ಷದ ಒಳಗೆ ಇಲ್ಲದಿದ್ರೆ ಒಂದು ಸಾವಿರದ ಮೇಲೆ, ನೀವು ಒಬ್ಬಳು ಮಹಿಳೆ ಎರಡು ಲಕ್ಷದ ಒಳಗೆ ಎಷ್ಟು ಅಕೌಂಟ್ಗಳನ್ನು ಮಾಡಿ ಕೂಡ ಇಡಬಹುದು. ಅಂದ್ರೆ ಅವರು ಎಷ್ಟೇ ಅಕೌಂಟ್ ಮಾಡಿದ್ರು ಟೋಟಲ್ ಪ್ರೈಸ್ ಎರಡು ಲಕ್ಷ ಆಗಿರ್ಬೇಕು. ಹಾಗಾಗಿ ಇದು ಮಹಿಳೆಯರಿಗೆ ಒಂದು ಉತ್ತಮವಾದ ಯೋಜನೆ. ಖಂಡಿತವಾಗಿಯೂ ಎಲ್ಲಾ ಮಹಿಳೆಯರು ಇದರ ಸದ್ಬಳಕೆಯನ್ನು ಮಾಡ್ಕೊಳ್ಳಿ. ಅಕ್ಕಿ ಡಬ್ಬ, ಸಕ್ಕರೆ ಡಬ್ಬದಲ್ಲಿ ಇಟ್ಕೊಂಡಿರುವಂತ ಎಲ್ಲ ಹಣವನ್ನು ತೆಗೆದು ಅಂಚೆ ಇಲಾಖೆ ಇಡುವ ಮೂಲಕ ನಮ್ಮ ಈ ಕೇಂದ್ರ ಸರ್ಕಾರದ ಒಂದು ಒಳ್ಳೆಯ ಯೋಜನೆಯನ್ನು ಬಳಸಿಕೊಳ್ಳೋಣ. ಧನ್ಯವಾದಗಳು.